ಈ ಸಾಹಿತ್ಯ ಯಾನ ನಿಮ್ಗೆ ಶುರುವಾಗ್ಲಿಕ್ಕೆ ಮೂಲ ಯಾವ್ದಿತ್ತು ಸರ್?
ನಮ್ಮಲ್ಲಿ ವ್ಯವಸಾಯ ಕುಟುಂಬ ಆಗಿರೋದ್ರಿಂದ ನಮ್ಮಲ್ಲಿ ಪುಸ್ತಕ ಆಗಲಿ, ದಿನಪತ್ರಿಕೆ ಆಗಲಿ ಈ ಥರದ್ದೆಲ್ಲ ಭಾಳ ಅಪರೂಪ ನಮಗೆಲ್ಲ. ಬ್ರಾಹ್ಮಣ ಮನೆತನದವರು, ಬಟ್ ಯಾವುದೇ ಅವರಲ್ಲಿ ಜಾತೀಯತೆ ಇರಲಿಲ್ಲ.
ಹ್ಮ್
ಪಿ ಎಚ್ ಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ತುಮಕೂರಿಂದ ಎಮ್ ಎ ಮುಗಿಸಿ ಬೆಂಗಳೂರಿಗೆ ಬಂದ್ವಿ.
ಹ್ಮ್
ಜಾತ್ರೆಗೆ ಸಾಲ ಮಾಡಿ ಒಬ್ಬ ವ್ಯಕ್ತಿ ಮರಕ್ಕೆ ನೇಣು ಹಾಕೊಂಡು ಸತ್ತೋದ.
ನಿಮ್ಗೆ ಈ ಪುಸ್ತಕ ಬರೆದಾಗ ವಿರೋಧ ಬರ್ಲಿಲ್ವಾ ಸರ್?
ನಿನ್ನನ್ನ ಸಿಗದುದು ತೋರಣ ಕಟ್ಟಿಬಿಡಕ್ಕು ಅನ್ನೋ ಥರ ಇದ್ದೀನಿ ನಾನು, ಆ ರೀತಿ ಬರೆದು ಬಿಟ್ಟಿದೀಯ ನೀನು.
ಹ್ಮ್ ಹ್ಮ್ ಹ್ಮ್
ನಮ್ಮದೆಲ್ಲ ಒಂದು ಅನಕ್ಷರಸ್ಥ ಕುಟುಂಬ. ನೀನು ಏನು ಕೆಲಸ ಮಾಡ್ತೀಯಾ, ಸುಮ್ಮನೆ ಓಡಾಡ್ತಾ ಇರ್ತೀಯ, ಏನು ಕೆಲಸನೇ ಮಾಡಲ್ಲ.
ಹ್ಮ್ ನೀವು ಬರೆಯೋಕೆ ಶುರು ಮಾಡಿದಾಗ ಆರಂಭದಲ್ಲಿ ಕತೆ ಬರೆದ್ರ, ಲೇಖನ ಬರೆದ್ರ ಸರ್ ನೀವು?
ಒಂದು ಪದ್ಯ ನನ್ನ ಜನಗಳು ಅಂತ.